ಗಣಿನಾಡು ಬಳ್ಳಾರಿಯ ನಾರಾ ಭರತರೆಡ್ಡಿ ನಗರ ಶಾಸಕ ಆದ ಮೇಲೆ ಬಳ್ಳಾರಿ ಸಾಕಷ್ಟು ಅಭಿವೃದ್ಧಿಯನ್ನ ಹೊಂದಿರುತ್ತದೆ. ಗ್ರಾಮ ದೇವತೆ ದುರ್ಗಮ್ಮ ದೇವಸ್ಥಾನದ ಸರ್ಕಲ್ ಆಗಿರಬಹುದು ಮತ್ತು ರಾಯಲ್ ಸರ್ಕಲ್ನಲ್ಲಿ ಗಡಿಯಾರ ಗೋಪುರ, ಗಡಿಗೆ ಚೆನ್ನಪ್ಪ ವೃತ್ತದಲ್ಲಿ ನಿರ್ಮಾಣವಾಗಿರುವ ಬೃಹತ್ ಗಡಿಯಾರ ಗೋಪುರವನ್ನ ನಗರ ಶಾಸಕ ಭರತರೆಡ್ಡಿಯವರು ಇದೇ ಆಗಸ್ಟ್ 15ರಂದು ಉದ್ಘಾಟನೆ ಮಾಡಿ ಬಳ್ಳಾರಿ ಇತಿಹಾಸದಲ್ಲಿ ಆಗಸ್ಟ್ 15 ಎಂದರೆ ರಾಯಲ್ ಸರ್ಕಲ್ನತ್ತ ಜನರ ಯೋಚನೆ ಮೂಡುವಂತೆ ಮಾಡಬೇಕೆನ್ನುವ ಕಾರ್ಯ ಸಿದ್ಧಿಸುವುದು ಕಷ್ಟಕರ ಎನ್ನುವಂತಾಗಿದೆ. ತಳಭಾಗದಲ್ಲಿ ಸುತ್ತ ಗೋಡೆ ನಿರ್ಮಿಸುವುದು ಬಿಟ್ಟರೆ ಗಡಿಯಾರ ಗೋಪುರದ ಬಹುತೇಕ ಸಿವಿಲ್ ಕಾಮಗಾರಿ ಮುಗಿದಿದೆ. ಗೋಪುರದ ಮೇಲೆ ದೇಶದ ರಾಜಮುದ್ರೆಯ ವಿಗ್ರಹವನ್ನ ಅಳವಡಿಸಿದೆ. ಆದರೆ ಲಿಫ್ಟ್, ವಿದ್ಯುತ್ ದೀಪಗಳ ಅಳವಡಿಕೆ ಮತ್ತು ಸಂಪರ್ಕದ ವ್ಯವಸ್ಥೆ ಇನ್ನೂ ಆಗಿಲ್ಲ. ಗೋಪುರದ ಜೊತೆ ಇಂದಿರಾ ಸರ್ಕಲ್ವರೆಗಿನ ರಾಜಕುಮಾರ್ ರಸ್ತೆಯನ್ನ ಚತುಷ್ಪಥ ರಸ್ತೆಯಾಗಿ ಅಗಲೀಕರಣ ಮತ್ತು ಅಭಿವೃದ್ಧಿ ಕಾಮಗಾರಿಯಂತೂ ಇನ್ನೂ ಗ್ರಾವೆಲ್ ಹಾಕುವ ಸ್ಥಿತಿಯಲ್ಲಿದೆ. ರಸ್ತೆಯಲ್ಲಿ ಬಂದಿರುವ ಕುಡಿಯುವ ನೀರು ಸರಬರಾಜಿನ ಬೃಹತ್ ಪೈಪ್ ಬದಲಿಸಬೇಕು. ಇವೆಲ್ಲ ಕೆಲಸ ಮುಗಿಬೇಕಾದರೆ ಕನಿಷ್ಠ ಇನ್ನೂ ಒಂದು ತಿಂಗಳಾದರೂ ಕೂಡ ಬೇಕಾಗಬಹುದು. ಆಗಸ್ಟ್ 15ರಂದು ಗೋಪುರದ ಉದ್ಘಾಟನೆಗೆ ಕಾದು ಕುಳಿತಿದ್ದ ಜನರ ಆಸೆಗೆ ಎಳ್ಳು ನೀರು ಬಿಟ್ಟಂತಾಗಿದೆ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ HI NEWS Ballari. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ HI NEWS ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಬಟನ್ ಕ್ಲಿಕ್ ಮಾಡಿ.